ಆಂಜನೇಯ ಸ್ವಾಮಿ ಪೂಜೆಯನ್ನು ಮಾಡುವಾಗ ನಾವು ನಿಯಮಬದ್ಧವಾಗಿ ಪೂಜೆಯನ್ನು ಮಾಡಬೇಕು. ಇಲ್ಲವಾದರೆ ಆಂಜನೇಯ ಸ್ವಾಮಿ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಮಹಿಳೆಯರು ಆಂಜನೇಯ ಸ್ವಾಮಿ ಪೂಜೆಯನ್ನು ಮಾಡುವುದಕ್ಕೆ ಭಿನ್ನವಾದ ನಿಯಮವಿದೆ. ಇದರ ಪ್ರಕಾರ ಅವರು ಆಂಜನೇಯ ಸ್ವಾಮಿ ಪಾದಗಳನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರದು. ಮಹಿಳೆಯರೇಕೆ ಆಂಜನೇಯ ಸ್ವಾಮಿ ಪಾದಗಳನ್ನು ಮುಟ್ಟಿ ಪೂಜೆ ಮಾಡಬಾರದು? ಮಾಡಿದರೆ ಏನಾಗುತ್ತೆ? ನಾವು ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ನಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳು ದೂರಾಗುತ್ತದೆ ಎನ್ನುವ ನಂಬಿಕೆಯಿದೆ. ಆಂಜನೇಯ ಸ್ವಾಮಿಯನ್ನು ಮಂಗಳವಾರದ ದಿನದಂದು ಮತ್ತು ಶನಿವಾರದ ದಿನದಂದು ಪೂಜಿಸುತ್ತಾರೆ. ಆಂಜನೇಯ ಸ್ವಾಮಿಯು ಭಕ್ತರಿಗೆ ವಿಶೇಷವಾದ ಆಶೀರ್ವಾದವನ್ನು ನೀಡುತ್ತಾನೆ. ನಾವು ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಕೆಲವೊಂದು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಆಂಜನೇಯ ಸ್ವಾಮಿ ಪೂಜೆಯನ್ನು ಮಾಡುವಾಗ ಮಹಿಳೆಯರು ಆತನ ಪಾದಗಳನ್ನು ಮುಟ್ಟಬಾರದು ಎನ್ನುವ ನಂಬಿಕೆಯಿದೆ. ಮಹಿಳೆಯರು ಆಂಜನೇಯ ಸ್ವಾಮಿಯ ಪಾದಗಳನ್ನು ಯಾಕೆ ಮುಟ್ಟಬಾರದು? 1. ಆಂಜನೇಯ ಸ್ವಾಮಿ ಬ್ರಹ್ಮಚಾರಿ. ಆಂಜನೇಯ ಸ್ವಾಮಿ ಪೂಜೆಯನ್ನು ಮಾಡುವಾಗ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಭಿನ್ನ ಭಿನ್ನವಾದ ನಿಯಮಗಳಿವೆ. ಮಹಿಳೆಯರಾಗಲಿ ಪುರುಷರಾಗಲಿ ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಪುರುಷರು ಆಂಜನೇಯ ಸ್ವಾಮಿಯ ಪಾದಗಳನ್ನು ಮುಟ್ಟಿ ಪೂಜೆಯನ್ನು ಮಾಡಬಹುದು. ಆದರೆ ಮಹಿಳೆಯರು ಆಂಜನೇಯ ಸ್ವಾಮಿ ಪಾದಗಳನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರದು. ಯಾಕೆಂದರೆ ಆಂಜನೇಯ ಸ್ವಾಮಿಯು ಆ ಜನ್ಮ ಬ್ರಹ್ಮಚಾರಿಯಾಗಿದ್ದಾನೆ. ಬ್ರಹ್ಮಚಾರಿಯಾದವನು ಮೋಹ ಮತ್ತು ಭ್ರಮೆಯಿಂದ ದೂರಾಗಿರುತ್ತಾನೆ. 2. ಮಹಿಳೆಯರನ್ನು ಆಂಜನೇಯನು ತಾಯಿಯ ಸ್ಥಾನದಲ್ಲಿಟ್ಟಿದ್ದಾನೆ. ಆಂಜನೇಯ ಸ್ವಾಮಿ ಬ್ರಹ್ಮಚಾರಿಯಾಗಿರುವುದರಿಂದ ಮಹಿಳೆಯರು ಆತನ ಪಾದಗಳನ್ನು ಸ್ಪರ್ಶಿಸಬಾರದು ಎಂಬುದು ಮಾತ್ರವಲ್ಲ, ಆಂಜನೇಯ ಸ್ವಾಮಿಯು ಎಲ್ಲಾ ಮಹಿಳೆಯರನ್ನು ತಾಯಿಯ ಸ್ಥಾನದಲ್ಲಿಟ್ಟು ನೋಡುತ್ತಾನೆ. ತಾಯಿಯು ಮಕ್ಕಳ ಪಾದಗಳನ್ನು ಸ್ಪರ್ಶಿಸಬಾರದು ಎನ್ನುವ ಕಾರಣಕ್ಕಾಗಿ ಮಹಿಳೆಯರು ಆಂಜನೇಯ ಸ್ವಾಮಿಯ ಪಾದಗಳನ್ನು ಮುಟ್ಟಬಾರದು ಎಂದು ಹೇಳಲಾಗಿದೆ. ಇದರ ಬದಲಾಗಿ ಮಹಿಳೆಯರು ಆಂಜನೇಯ ಸ್ವಾಮಿಗೆ ದೂರದಿಂದಲೇ ನಮಸ್ಕರಿಸುವ ಮೂಲಕ ಆತನ ಆಶೀರ್ವಾದವನ್ನು ಪಡೆಯಬಹುದಾಗಿದೆ. 3. ಸಿಂಧೂರವನ್ನು ಅರ್ಪಿಸಬಾರದು. ಪೂಜಿಸುವಾಗ ಅವರು ಆಂಜನೇಯನಿಗೆ ಸಿಂಧೂರವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬಾರದು. ಯಾಕೆಂದರೆ ಆಂಜನೇಯನು ತನ್ನ ಪ್ರಭು ರಾಮನಿಗಾಗಿ ತನ್ನ ಮೈತುಂಬಾ ತಾನೇ ಸ್ವತಃ ಸಿಂಧೂರವನ್ನು ಹಾಕಿಕೊಂಡಿದ್ದಾನೆ. ಹನುಮಂತನ ಮುಂದೆ ಮಹಿಳೆಯರು ಅಡ್ಡಬೀಳಬಾರದು. ಅಂದರೆ ಆತನ ಮುಂದೆ ಮಹಿಳೆಯರು ಉದ್ದಂಡ ನಮಸ್ಕಾರವನ್ನು ಮಾಡಬಾರದು. ಆಂಜನೇಯ ಸ್ವಾಮಿಯು ಮಹಿಳೆಯರನ್ನು ಗೌರವಯುತವಾದ ಸ್ಥಾನದಲ್ಲಿಟ್ಟು ನೋಡುತ್ತಾನೆ. 4. ಮಹಿಳೆಯರು ಚೋಳ ಅರ್ಪಿಸಬಾರದು. ಆಂಜನೇಯ ಸ್ವಾಮಿಯು ಕೆಂಪು ಬಣ್ಣದ ಚೋಳವನ್ನು ಹೆಚ್ಚು ಇಷ್ಟಪಡುತ್ತಾನೆ. ಹಾಗಾಗಿ ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ಸಮಯದಲ್ಲಿ ಅನೇಕ ಜನರು ಆತನಿಗೆ ಚೋಳವನ್ನು ಅರ್ಪಿಸಿ ಪೂಜೆಯನ್ನು ಮಾಡುತ್ತಾರೆ. ಇಲ್ಲಿ ಮಹಿಳೆಯರು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೆಂದರೆ ಅವರು ಆಂಜನೇಯನಿಗೆ ಚೋಳವನ್ನು ಅರ್ಪಿಸಬಾರದು. 5. ಪಂಚಾಮೃತ ಅರ್ಪಿಸದಿರಿ.
ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ವಿಚಾರದಲ್ಲಿ ಮಹಿಳೆಯರು ಮತ್ತು ಪುರುಷರು ಇಬ್ಬರೂ ಪಾಲಿಸಬೇಕಾದ ಪ್ರಮುಖ ವಿಚಾರವೆಂದರೆ ಆತನಿಗೆ ಪಂಚಾಮೃತವನ್ನು ಅರ್ಪಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ನೀವು ಪುರುಷನಾದರೂ ಸರಿ, ಮಹಿಳೆಯರಾದರೂ ಸರಿ, ಈ ತಪ್ಪನ್ನು ಮಾಡಬಾರದು. ಆಂಜನೇಯ ಸ್ವಾಮಿಗೆ ಪಂಚಾಮೃತವನ್ನು ಅರ್ಪಿಸುವುದರಿಂದ ನೀವು ಆಂಜನೇಯ ಸ್ವಾಮಿಯ ಕೋಪಕ್ಕೆ ಗುರಿಯಾಗುತ್ತೀರಿ.